Hello everyone, welcome back to another vlog. ನಾನು ಹೋದ ವ್ಲಾಗಲ್ಲಿ ನಾನು ಹೇಳಿದ್ದೆ, ನಾವು ಏನೋ ಸ್ಪೆಷಲ್ ಅಕೇಶನ್ಗೋಸ್ಕರ ಎಲ್ಲೋ ಹೋಗ್ತಾ ಇದ್ದೀವಿ ಅಂತ. ಎಲ್ಲಿ ಹೋಗ್ತಿದ್ದೀವಿ ಏನೋ ಎಲ್ಲ ನಿಮ್ಗೆ ಇವಾಗ ಗೊತ್ತಾಗುತ್ತೆ. ಬಹಳಷ್ಟು ಜನ ಗೆಸ್ ಮಾಡಿರ್ಬೋದು ಆಲ್ರೆಡಿ. ನಾವು ಹೋಗ್ತಿರೋದು ಮೈಸೂರಿಗೆ. ಯಾಕೆ ಹೋಗ್ತಿದ್ದೀವಿ ಅಂತ ಅಂದರೆ ಕಾರ್ತಿಕ್ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕೆ. ಅದೊಂದೇ ರೀಸನ್ ಅಲ್ಲ, ಅದ್ರ ಜೊತೆಗೆ ಇನ್ನೊಂದೇನೋ ಇದೆ, ಅದು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಗೊತ್ತಾಗುತ್ತೆ ಯಾಕೆ ಏನು ಅಂತ. ಇವತ್ತು ನಾವು ಕಾರ್ತಿಕ್ ಬರ್ಡೇನ ಸೆಲೆಬ್ರೇಟ್ ಮಾಡೋಣ. ನಾನು, charith, ಕಾರ್ತಿಕ್ಕು ಮೈಸೂರಿಗೆ ಹೋಗ್ತಿದ್ದೀವಿ. ಫಸ್ಟ್ ಟೈಮ್ ಚರಿತುಗೆ ಮೈಸೂರಿಗೆ ಕರ್ಕೊಂಡು ಹೋಗ್ತಿರೋದು. ಕಾರ್ತಿಕ್ ಕಲೀಗ್ಸು ಅವ್ರ family ಜೊತೆ ಒಬ್ಬರು ಕಾ ಕಲೀಗ್ ಒಬ್ಬರು ಮನೆಗೆ ಬಂದು ನಾವು ಹೋಗೋ ಹಿಂದಿನ ದಿನವೇ ವಿಶ್ ಮಾಡೋದ್ರು. ಅವ್ರಿಗೆ ಗೊತ್ತಿತ್ತು ನಾವು ಮೈಸೂರಿಗೆ ಹೋಗ್ತಿದ್ದೀವಿ, ವೀಕೆಂಡ್ ಫುಲ್ ಇರೋದಿಲ್ಲ ಅಂತ. ಸೊ ಮನೆಗೆ ಬಂದು ಗಿಫ್ಟ್ ಕೊಟ್ಟು ಹೋಗಿದ್ದಾರೆ. ಗಿಫ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಫೋಟೋ ತೋರಿಸ್ತೀನಿ ನಾನು ಏನು ಕೊಟ್ಟಿದ್ದಾರೆ ಗಿಫ್ಟು ಅಂತ. ಸೊ ಇವರು ಕಾರ್ತಿಕ್ ಅವರ ಕಲೀಗು, ಅವರ ಅಮ್ಮ, ಅಪ್ಪ ಮತ್ತು ತಂಗಿ. ಇದು ಅವರು ಕೊಟ್ಟ ಗಿಫ್ಟು. ನಮ್ಮ family ಫೋಟೋ ಫ್ರೇಮ್ ಮಾಡಿಕೊಟ್ಟಿದ್ದಾರೆ. ತುಂಬಾ ಇಷ್ಟ ಆಯಿತು ನಮಗೆಲ್ರಿಗೂ, ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ಸೊ ನಾವೀಗ ಮೈಸೂರು ರೀಚ್ ಆಗಿದ್ದೀವಿ. ಮೈಸೂರಲ್ಲಿ ಈ ಸೀ ಫುಡ್ ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಇಲ್ಲಿ ಸೀ ಫುಡ್ ತುಂಬ ಚೆನ್ನಾಗಿರುತ್ತೆ ಅಂತ ರಿವ್ಯೂ ಎಲ್ಲ ನೋಡಿದ್ವಿ. ಇಲ್ಲಿ ನೀರು ದೋಸೆ ಸಿಗುತ್ತೆ ಅಂತ ತುಂಬ ಎಕ್ಸೈಟೆಡ್ ಆಗಿ ಬಂದಿದ್ದೀನಿ. ನನಗೆ ನೀರು ದೋಸೆ ಅಂದರೆ ತುಂಬ ಇಷ್ಟ. ಎಲ್ಲ ಕಡೆ ಸಿಗೋದಿಲ್ಲ ನೀರು ದೋಸೆ. ಎಸ್ಪೆಷಲಿ ನೀರು ದೋಸೆಗೆ ಮೀನು ಸಾರು ತುಂಬ ಒಳ್ಳೆ ಕಾಂಬಿನೇಷನ್ನು. ನಾವು ಯೂಶ್ವಲಿ ಮನೆಗೆ ಮೀನು ತರೋದಿಲ್ಲ. ನೀವು ಅದಕ್ಕೆ ನಮ್ಮ ಚಾನಲಲ್ಲಿ ಎಷ್ಟೊಂದು ಫಿಶ್ ರೆಸಿಪೀಸ್ ನೋಡಿಲ್ಲ ಅನಿಸುತ್ತೆ. ಫಿಶ್ ತಂದಿದ್ರು ನಾವು ಒಂದು ಸಲ ಎರಡು ಸಲ ತಂದಿದ್ದೀವಿ, ಫ್ರೈ ಮಾಡಿದ್ದೀವಿ ಅಷ್ಟೇ. ಸಾರು ಮಾಡೋಕ್ಕೆ ಹೋಗಿಲ್ಲ ಜಾಸ್ತಿ, ಯಾಕಂದರೆ ಕಾರ್ತಿಕ್ ತಿನ್ನೋದಿಲ್ಲ, ಫ್ರೈ ತಿಂತಾರೆ. ಮುಳ್ಳು ಜಾಸ್ತಿ ಇದ್ದರೆ ಫ್ರೈನೂ ತಿನ್ನೋದಿಲ್ಲ, ಮುಳ್ಳು ಇಲ್ದಿರೋ ಫಿಶ್ ಆದರೆ ತಿಂತಾರೆ. ಸಾರು ತುಂಬ ಅಂದರೆ ತುಂಬಾ ಕಡಿಮೆನೇ, ತಿನ್ನೋದೇ ಇಲ್ಲ. ಸೊ ಇಲ್ಲಿ ಫಿಶ್ ಕರಿ ಮತ್ತು ನೀರು ದೋಸೆ ಕಾಂಬಿನೇಷನ್ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಏನು ಅಂತ. Fresh Catch sea food restaurant ಅಂತ ಈ ರೆಸ್ಟೋರೆಂಟ್ ಫುಲ್ ಹೆಸರು. ಆಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಯಿತು. ನಿಮಗೆ ಹೇಗನ್ನಿಸ್ತು? ನಿಮಗೆ ಇಷ್ಟ ಆಯಿತಾ? ನಾವು ತರಿಸೋ ಐಟಮ್ಸ್ ಎಲ್ಲ ನೋಡಿ, ಮೆನು ಎಲ್ಲ ನೋಡಿ, ಆಂಬಿಯನ್ಸ್ ಎಲ್ಲ ನೋಡಿ, ವಿಡಿಯೋ ಕೊನೆವರೆಗೂ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ಸಲ್ಲಿ ಬರ್ತಿಳ್ಸೋದನ್ನು ಮರಿಬೇಡಿ. ಸೊ ಇದು ಮೆನು. ಮೆನ್ಯೂ ಅಲ್ಲಿ ಭಾಳ ಭಾಳನೇ ಆಪ್ಷನ್ಸ್ ಇದ್ವು. ಇಲ್ಲಿ ಕೇರಳ ಸ್ಟೈಲ್ ಫುಡ್ ಐಟಮ್ಸ್ ಇತ್ತು, ಹಾಗೆಯೇ ಆರಬಿಕ್ ಸ್ಟೈಲ್ ಕೂಡ ಇದೆ. ಅದ್ರ ಜೊತೆಗೆ ಮಲಬಾರ್ ಕ್ವಿಸಿನ್ ಜೊತೆಗೆ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಕೂಡ ಇದೆ ಇಲ್ಲಿ. ಎಲ್ಲ ಥರ ವೆರೈಟಿ ಇದೆ. ನಂಗೆ ಸ್ಟೂ ಟ್ರೈ ಮಾಡಬೇಕು ಅಂತ ಭಾಳ ಇತ್ತು, ಆಸೆ ಇತ್ತು. ಬಟ್ ಪುಳಿಮುಂಚಿ, ಫಿಶ್ ಪುಳಿಮುಂಚಿ ನಾನು ಒಂದು ಸಲ ದುಬೈಯಲ್ಲಿ ತಿಂದಿದ್ದೆ. ನನ್ನ ಮಂಗಳೂರು ಫ್ರೆಂಡ್ ಒಬ್ಬಳು ಅಲ್ಲಿ ಮಂಗಳೂರು ಸ್ಟೈಲ್ ರೆಸ್ಟೋರೆಂಟಲ್ಲಿ ಟೇಸ್ಟ್ ಮಾಡಿಸಿದ್ಲು. ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು ನಂಗೆ ನೀರು ದೋಸೆ ಜೊತೆ ಅದ್ರ ಕಾಂಬಿನೇಷನು. ಸೊ ಅದನ್ನೇ ಟ್ರೈ ಮಾಡಿದೆ. ಫಿಶ್ ಫ್ರೈಯಲ್ಲಿ ಬಾಂಗಡೆ ಫಿಶ್ ಫ್ರೈ ಹಾಗೆ ಪಾಂಫ್ರೆಟ್ ಫಿಶ್ ಫ್ರೈಯಲ್ಲಿ ಸ್ವಲ್ಪ ಮುಳ್ಳು ಕಂಪ್ಯಾರಿಟಿವ್ಲಿ ಕಡಿಮೆ ಇರುತ್ತೆ ಅಂತ ಅದನ್ನು ತರಿಸಿದ್ವಿ. ಕಾರ್ತಿಕಿಗೆ ಕೇರಳ ಬಿರಿಯಾನಿ ಅಂದರೆ ತುಂಬ ಇಷ್ಟ. ನೀವು ನನ್ನ ಚಾನಲಲ್ಲಿ ಕೂಡ ನೋಡಿದ್ದೀರಾ ಮಲಬಾರ್ ಎಗ್ ಬಿರಿಯಾನಿ, ಮಲಬಾರ್ ಸ್ಟೈಲ್ ಬಿರಿಯಾನೀಸ್ ಎಲ್ಲ ಮಾಡೋದನ್ನು. ಅದರ ರೆಸಿಪಿ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಸೊ ಇವತ್ತು ಅವರು ಮಲಬಾರ್ ಚಿಕನ್ ಬಿರಿಯಾನಿ ತೊಗೊಂಡಿದ್ದಾರೆ. ಹಾಗೆಯೇ ಜ್ಯೂಸಸ್ ಮತ್ತು ಬೆವರೇಜಸ್, ಡೆಸರ್ಟ್ಸಲ್ಲಿ ಕೂಡ ತುಂಬ ಆಪ್ಷನ್ಸ್ ಇದ್ವು. ಇದಿಷ್ಟು ನಾವು ತರಿಸಿದ ಐಟಮ್ಸು ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿದ್ವು. ಈಗ charith ಊಟ ಮಾಡ್ತಾ ಇದ್ದಾನೆ. ಇಲ್ಲಿಂದ ನಾವು ಇನ್ನೊಂದು ಊರಿಗೆ ಹೋಗ್ತಾ ಇದ್ದೀವಿ. ಸೊ ದಾರಿಯಲ್ಲಿ ನಾನು ಸನ್ ರೂಫಿಂದ ಒಂದಷ್ಟು ಫುಟೇಜ್ ತೆಗೆದಿದ್ದೀನಿ, ಅದನ್ನು ನೀವು ನೋಡ್ಬೋದು ಈಗ. ಗಾಳಿಗೆ ಮೊಬೈಲೇ ಕೈಯಿಂದ ಬಿದ್ದೋದಂಗಾಗುತ್ತೆ, ಅಷ್ಟು ಫೋರ್ಸಾಗಿ ಗಾಳಿ ಬರ್ತಾಯಿತ್ತು. ಸೊ ನಿಮಗೆ ಅಷ್ಟು ಚೆನ್ನಾಗಿ ವಿಡಿಯೋ ತೆಗಿಯೋಕ್ಕಾಗಿಲ್ಲ. ಈಗ ನಾವು ಸೇರಬೇಕಾಗಿದ್ದು ಊರು ಸೇರಿದ್ದೀವಿ, ಬರಬೇಕಾಗಿರೋ ಜಾಗಕ್ಕೆ ಕೂಡ ಬಂದಿದ್ದೀವಿ.
ಚರಿತು ಅತ್ತ ಬುಳ್ಕರಾಂಚು ಮಮ್ಮ ಮಮ್ಮ ಬುಳ್ಕರಾಂಚು.
ಇದೇನಪ್ಪ ಇದಕ್ಕಿದಂಗೆ ಚರಿತಿಗೆ ಸ್ನಾನ ಮಾಡಿಸ್ತಿದ್ದೀನಿ ಅಂತ ಅಂದ್ಕೊಂಡ್ರ? ಬಹಳಷ್ಟು ಜನ ಕೇಳ್ತಿದ್ರಿ ಮಕ್ಳಿಗೆ ಯಾವ ಶ್ಯಾಂಪು ಯೂಸ್ ಮಾಡಬೇಕು, ಸೋಪನ್ನೇ ತಲೆಗೂ ಕೂಡ ಯೂಸ್ ಮಾಡ್ಬೋದಾ ಅಂತ. ನಾನು ಮಿಲ್ಕಿ ಸಾಫ್ಟ್ ಬೇಬಿ ಶ್ಯಾಂಪೂನ ಯೂಸ್ ಮಾಡ್ತಿದ್ದೀನಿ ಚರಿತುಗೆ ಫಸ್ಟಿಂದಾನೂ ಅಷ್ಟೇ, ಮಾಮಾ ಅರ್ತ್ ಅವ್ರದ್ದು. ಇದು ತುಂಬಾ ನರಿಶಿಂಗ್ ಆಗಿದೆ. charith ಸ್ಕಿನ್ನು ಮತ್ತು ಸ್ಕ್ಯಾಲ್ಪು ಹೇರು ಎಲ್ಲನೂ ತುಂಬ ಸಾಫ್ಟಾಗಿ ಆಗಿರುತ್ತೆ ಇದರಲ್ಲಿ ಸ್ನಾನ ಮಾಡಿಸಿದ್ದಾದಮೇಲೆ. ಸೊ ನೀವು ಒಳ್ಳೆ ಶ್ಯಾಂಪು ಹುಡುಕ್ತಾ ಇದ್ರೆ ಮಕ್ಕಳಿಗೆ ಇದು ಒಳ್ಳೆ ರೆಕಮೆಂಡೇಷನು, ಟ್ರೈ ಮಾಡಿ ನೋಡಿ.
ಗಲ ಶಾಂಪೂ ಗಲ.
ಶಾಂಪೂಗೆಲ್ಲ.
ನಮ್ಮ ಅಜ್ಜಿ ಅಂದಿರ ಕಾಲದಲ್ಲೆಲ್ಲ ಅವ್ರು ಸ್ನಾನ ಮಾಡಿಸುವಾಗ ಕಡಲೆ ಹಿಟ್ಟು, ಕಡಲೆ ಹಿಟ್ಟಲ್ಲಿ ಹಾಲೆಲ್ಲ ಮಿಕ್ಸ್ ಮಾಡಿ ಸ್ನಾನ ಮಾಡಿಸೋರು, ತಲೆಗೂ ಅಷ್ಟೇ ಮೈಗೂ ಅಷ್ಟೇ. ಆವಾಗ ತುಂಬ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡೋಕ್ಕೆ ಟ್ರೈ ಮಾಡೋರು. ಬಟ್ ಇವಾಗ ಅಷ್ಟೊಂದು ಪೇಷನ್ಸ್ ಯಾರಿಗೂ ಇಲ್ಲ. ಹಾಗೆ ಒಳ್ಳೆ ನ್ಯಾಚುರಲಿ ನ್ಯಾಚುರಲ್ ಸಬ್ಸ್ಟೆನ್ಸಸ್ನ ಯೂಸ್ ಮಾಡಿ ಕೆಮಿಕಲ್ ಫ್ರೀ, ಟಾಕ್ಸಿನ್ ಫ್ರೀ ಪ್ರಾಡಕ್ಟೇ ಸಿಗುವಾಗ ನಾವು ಸ್ವಲ್ಪ ಧೈರ್ಯದಿಂದ ಯೂಸ್ ಮಾಡ್ಬೋದು ಈ ಥರ ಪ್ರಾಡಕ್ಟ್ಸ್ನೆಲ್ಲನೂ. ಮಾಮಾಅರ್ತ್ ಅವ್ರ ಬಗ್ಗೆ ನಿಮ್ಗೆ ಹೇಳ್ತಿರ್ತೀನಿ, ಅವರು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿ ಯಾವಾಗಲೂ ಪ್ರಾಡಕ್ಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡೋದು. ಹಾಗೆಯೇ ಅವರ ಪ್ಲ್ಯಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ಕೂಡ ಹೇಳ್ತಿರ್ತೀನಿ. ಅವರು ನಿಮ್ಮ ಪ್ರತಿ ಆರ್ಡ್ರಿಗೂ ಒಂದು ಟ್ರೀನ ಲಿಂಕ್ ಮಾಡ್ತಾರೆ, ಅದರದ್ದು ಜಿಯೋಗ್ರಫಿಕಲ್ ಲೊಕೇಶನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾರೆ, ನೀವು ಅದನ್ನು ಟ್ರ್ಯಾಕ್ ಮಾಡ್ಬೋದು. ಅವರು two thousand two thousand twenty five ಒಳಗೆ ಒನ್ ಮಿಲಿಯನ್ ಟ್ರೀಸ್ನ ಪ್ಲ್ಯಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸೊ ನಾವು ಮಾಮಾಅರ್ತ್ ಅವರ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡೋದ್ರ ಜೊತೆಗೆ ಈ ರೀತಿ ಎನ್ವಿರಾನ್ಮೆಂಟ್ಗೂ ಕೂಡ ಹೆಲ್ಪ್ ಆಗೋ ಥರ ಮಾಡ್ಬೋದು.
ಅಳಬೇಡ ನನ್ನ ಮುದ್ದು ಪುಟ್ಟ ದೊರೆಯೇ, ಹಾಯಾಗಿ ಮಲಗು ಜಾಣಮರಿಯೇ, ನನ್ನ ಜಾಣಮರಿಯೇ, ಬಾಣದಾರಿಯಲ್ಲಿ ಸೂರ್ಯ ಜಾರಿ ಹೋದ.
ಇದರಲ್ಲಿರೋ ಕೀ ಇಂಗ್ರೀಡಿಯೆಂಟ್ಸ್ ಏನಪ್ಪ, ಯಾವ ಯಾವ ಇಂಗ್ರೀಡಿಯೆಂಟ್ಸ್ ನಮ್ಮ ಬೇಬಿ ಸ್ಕಿನ್ನಿಗೆ ಎಷ್ಟು ಒಳ್ಳೇದು ಮಾಡ್ತಾ ಇದೆ ಅಂತಂದರೆ ಮಿಲ್ಕ್ ಪ್ರೋಟೀನ್, ಓಟ್ ಮಿಲ್ಕ್ ಮತ್ತು ಕ್ಯಾಲ್ calendula rich in vitamin A and D. ಇದಿಷ್ಟು ಮಾಯ್ಶ್ಚರೈಸ್ ಮಾಡುತ್ತೆ, ನರಿಷ್ ಮಾಡುತ್ತೆ, ಕೂದಲು ತುಂಬ ಹೈಡ್ರೇಟೆಡ್ ಆಗಿರೋ ಥರ ಕಾಣುತ್ತೆ, ಡ್ರೈ ಡ್ರೈ ಆಗೋದಿಲ್ಲ. ಹಾಗೆಯೇ ನಾನು ದಿನ ಬಿಟ್ಟು ದಿನ ಕೂಡ ತಲೆ ಸ್ನಾನ ಮಾಡಿಸ್ತೀನಿ. ಇದರಿಂದ ಏನೂ ಹೇರ್ ಫಾಲ್ ಆಗೋದಿಲ್ಲ, ಮಗ್ ಮಗುಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ನಾನು ಡೇ ಡೈರೆಕ್ಟಾಗಿ ಸೋಪ್ ಹಚ್ಚಿ ಶ್ಯಾಂಪು ಹಾಕಿ ನಾನು ಸ್ನಾನ ಕೂಡ ಮಾಡಿಸ್ತಿದ್ದೀನಿ. ನೀವು ನೋಡ್ತಿರೋ ಹಾಗೆ ಟಿಯರ್ ಫ್ರೀ ಇದು. ಕಣ್ಣೊಳಗೆ ಶ್ಯಾಂಪು ನೊರೆ ಹೋದರೂ ಕೂಡ ಕಣ್ಣಲ್ಲಿ ನೀರು ಬರಲ್ಲ, ಕಣ್ಣು ಉರಿಯಲ್ಲ, ಮಗು ಅಳೋದಿಲ್ಲ. charith ಅಂತೂ ತುಂಬಾ ಎಂಜಾಯ್ ಮಾಡ್ತಾನೆ ಒಂದು ತಲೆ ಸ್ನಾನನ. ಮಾಮಾಅರ್ತ್ ಅವರು ಹೊಸದಾಗಿ ಆ್ಯಪ್ ಕೂಡ ಲಾಂಚ್ ಮಾಡಿದ್ದಾರೆ. ನೀವು ಆ್ಯಂಡ್ರಾಯ್ಡ್, ಐಫೋನ್ ಯೂಸರ್ಸ್ ಆಗಿದ್ದರೆ ಯಾವುದರಿಂದನೂ ಕೂಡ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೋದು. ನಿಮಗೆ ನೋಟಿಫಿಕೇಷನ್ಸ್ ಬರ್ತಿರುತ್ತೆ ಯಾವಾಗನ ಡಿಸ್ಕೌಂಟು ಸೇಲು ಇದ್ದಾಗ. ನೀವು ಆ ಟೈಮಲ್ಲಿ ಪರ್ಚೇಸ್ ಮಾಡೋದ್ರಿಂದ ತುಂಬ ಹಣ ಕೂಡ ಉಳಿಸ್ಬೋದು. ಆ್ಯಪ್ ಇನ್ಸ್ಟಾಲೇಷನ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹಾಗೆ ಈ ಪ್ರಾಡಕ್ಟ್ ಲಿಂಕ್ ಕೂಡ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ನಿಮಗೆ ಮಾಮಾಅರ್ತವರ ಎಲ್ಲ products Amazon, First Cry, Flipkart ಮತ್ತು ಮಾಮಾಅರ್ತವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡು ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಹಾಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಅಡಿಷ್ನಲ್ ಟ್ವೆಂಟಿ ಪರ್ಸೆಂಟ್ ಕೂಡ ಆಫ್ ಸಿಗುತ್ತೆ. ಅದು ಮಾಮಾಅರ್ತವರ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ ನಿಮಗೆ ಸಿಗುತ್ತೆ. ಸೊ ಇದು ನನಗೆ ತುಂಬ, ನಮ್ಮ ಬೇಬಿಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗಿದೆ. ಇದು ಮೋಸ್ಟ್ ಸ್ಕಿನ್ ಟೈಪ್ಸ್ಗೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ತುಂಬ ಮೈಲ್ಡಾಗಿದೆ. ಸೊ ಅದಕ್ಕೆ ನಿಮ್ಗೆ ರೆಕಮೆಂಡ್ ಮಾಡ್ತಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಇದನ್ನು ಪರ್ಚೇಸ್ ಮಾಡ್ಬೋದು. ಎಲ್ಲ ಲಿಂಕ್ಸ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ನಾವು ರೀಚ್ ಆಗಿರೋ ಜಾಗ ಮಂಡ್ಯ. ಮಂಡ್ಯಕ್ಕೆ ಬಂದಿದ್ದೀವಿ. ಮಂಡ್ಯದಲ್ಲಿ ನಾವು ಸುರಭಿ ಅನ್ನೋ ಹೋಟೆಲಲ್ಲಿ ಸ್ಟೇ ಮಾಡ್ತಾಯಿದ್ದೀವಿ. ಸೊ ಹೋಗಿ ಚೆಕ್ ಇನ್ ಆಗ್ತಾಯಿದ್ದೀವಿ ಈಗ.
ಮಂಡ್ಯದಲ್ಲಿ ನಾವು ಮೇಕ್ my ಟ್ರಿಪ್ಪಲ್ಲಿ ಹುಡ್ಕಕ್ಕೆ ಹೋದಾಗ ಎರಡೇ ಒಳ್ಳೆ ಹೋಟೆಲ್ಸ್ ತೋರಿಸಿದ್ದು, ಇದು ಬಿಟ್ಟರೆ ಇನ್ನೊಂದು ತೋರಿಸ್ತಿತ್ತು, ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಇತ್ತು. ನಾವು ಜಸ್ಟ್ ಒನ್ ನೈಟಿಗಷ್ಟೇ ಸ್ಟೇ ಮಾಡೋಕ್ಕೆ ಬಂದಿರೋದು ಅಂತ ಇದನ್ನು ಚೂಸ್ ಮಾಡಿದ್ದೀವಿ. ಪರವಾಗಿಲ್ಲ, ರೂಮ್ಸ್ ಎಲ್ಲ ನೀಟಾಗಿತ್ತು. ನಿಮಗೆ ರೂಮ್ ಟೂರ್ ಕೂಡ ತೋರಿಸ್ತೀನಿ, ಅವಾಗ ಕ್ಲಿಯರಾಗಿ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ, ಏನೇನು ಫೆಸಿಲಿಟೀಸ್ ಇದೆ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. Charith ಹೊಸ ಜಾಗಕ್ಕೆ ಬಂದಿದ್ದಾನೆ, ಅಡ್ಜಸ್ಟ್ ಆಗಕ್ಕೆ ಟೈಮ್ ತೊಗೊತಿದ್ದಾನೆ, ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಅವನು ಕೆಲವೊಂದು ಸಲ ಹೊಸ ಜಾಗಕ್ಕೆ ಬೇಗ ಅಡ್ಜಸ್ಟ್ ಆಗಿಬಿಡ್ತಾನೆ, ಇನ್ನು ಕೆಲವೊಂದು ಸಲ ಸ್ವಲ್ಪ ಟೈಮ್ ತೊಗೋತಾನೆ. ಲಿಫ್ಟ್ ಸಿಸ್ಟಮ್ ಕೂಡ ಇದೆ, ಹಾಗೆ ರಿಸೆಪ್ಷನಲ್ಲಿ ಕೂಡ ಎಲ್ಲರೂ ತುಂಬ ಪೊಲೈಟ್ ಆಗಿದ್ದರು, ಸೊ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಕೂಡ. ನಾವು ಫಸ್ಟ್ ಟೈಮ್ ಮಂಡ್ಯಕ್ಕೆ ಬರ್ತಿರೋದು. ಮಂಡ್ಯದ ಮೇಲಿಂದ ತುಂಬ ಸಲ ಓಡಾಡಿದ್ದೀವಿ, ಬೇರೆ ಊರಿಗೆ ಹೋಗುವಾಗ ಪಾಸ್ ಆಗಿದ್ದೀವಿ, ಬಟ್ ಮಂಡ್ಯದಲ್ಲಿ ಯಾವತ್ತೂ ಸ್ಟೇ ಮಾಡಿಲ್ಲ. ಮಂಡ್ಯದಲ್ಲಿ ಯಾವುದೇ ಅಕೇಶನ್ನಿಗೂ ಕೂಡ ನಾನು ಬಂದಿಲ್ಲ. ಕಾರ್ತಿಕ್ ಮುಂಚೆ ಒಂದು ಸಲ ಬಂದಿದ್ರಂತೆ ಅವ್ರ ಫ್ರೆಂಡ್ ಮನೆಗೆ, ಬಟ್ ನಾನು ಫಸ್ಟ್ ಟೈಮು. ಸೊ ಸಿಟಿ ಎಲ್ಲ ನೋಡ್ಕೊಂಡು ಬಂದ್ವಿ ಬರ್ತಾ. ಹಾಗೆಯೇ ನೆಕ್ಸ್ಟು ಇಲ್ಲಿಂದ ಎಲ್ಲ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ ಕಾರ್ತಿಕ್. ಮಂಡ್ಯದಿಂದ ಯಾರ್ಯಾರು ಈ ವ್ಲಾಗ್ನ ನೋಡ್ತಿದ್ದೀರಾ ನಿಮ್ಗೆಲ್ರಿಗೂ ಬಿಗ್ ಹಾಯ್. ಹಾಗೆ ಯಾರ್ಯಾರು ಮಂಡ್ಯದಿಂದ ಈ ವ್ಲಾಗ್ ನೋಡ್ತಿದ್ರೆ ಕಮೆಂಟ್ಸಲ್ಲಿ ಬರ್ತಿಳಿಸಿ, ಕಮೆಂಟ್ಸಲ್ಲಿ ಹಾಯ್ ನಾನು ಮಂಡ್ಯದವರು ಅಂತ ಹೇಳಿ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಹಾಗೆಯೇ ಎಕ್ಸೈಟ್ ಆಗ್ತಿದೆ, ಹೊಸ ಊರಿಗೆ ಬಂದಾಗ ಯಾವಾಗಲೂ ಎಕ್ಸೈಟ್ ಆಗುತ್ತೆ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಯಾವಾಗೂ ಮರೆಯೋಕ್ಕಾಗಲ್ಲ. ನೆಕ್ಸ್ಟ್ ಯಾವಾಗ ಮಂಡ್ಯಕ್ಕೆ ಬಂದ್ರೂ ಫಸ್ಟ್ ಟೈಮ್ ಮಂಡ್ಯಕ್ಕೆ ಬಂದಿದ್ದ ಎಕ್ಸ್ಪೀರಿಯನ್ಸ್ನಾಗ ಜ್ಞಾಪಿಸ್ಕೋತಾ ಇರ್ತೀವಿ.
ಕಸ್ಟಮರ್ಸ್ ಒಂದಷ್ಟು ಜನ, ಕಾರ್ಗಳು ಗಿಜಿ ಗಿಜಿ. ಅವ್ರು ಯಾರು ಅವರು executive, sales executives. One zero ಇದೆ. ಹ್ಮ್ ಅಚ್ಚ ಕಣೆ, ಫೋಟೋದಲ್ಲಿ ಇದ್ದಂಗೆ ಇದೆ.
କାହିଁକି ବେଟା ଶୁଧୁ କାତେ କୋଇ ବିଷୟ ଗୁଣ୍ଡି।
ಚಮಕ್ ಕಿತ್ನಾ ಹೋ ಜಾಗ ಚಮಕ್.
ಸೊ ಆ್ಯಸ್ ಯೂಶ್ವಲ್ ನಾವು ಎಲ್ಲೇ ಸ್ಟೇ ಮಾಡಿದ್ರು ರೂಮ್ ಟೂರ್ ತೋರಿಸ್ತಾ ಇರ್ತೀನಿ. ಸೊ ಈ ಸುರಭಿ ಹೋಟೆಲಿನ ನಮ್ಮ ರೂಮ್ ಟೂರ್ ಕೂಡ ತೋರಿಸ್ತಿದ್ದೀನಿ, ನೋಡ್ಕೊಂಡು ಬನ್ನಿ.
ಕಲರ್ ಸೆಲೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಇವರು. ಈ grey with white combination, background ಎಲ್ಲ ಗ್ರೇ, ಅದೂ white with grey, curtains grey, ಅದಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತಿರೋದು. ಜಾಸ್ತಿ ಎಲ್ಲೂ ಕಲರ್ಸ್ ಯೂಸ್ ಮಾಡಿಲ್ಲ, ಇದೊಂದೇ ಪೇಂಟಿಂಗ್ ಕಲರು, ಇನ್ನೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ. Mandya city view. Hello Mandya. Hotel Jyothi ಅಂತ ಕಾಣ್ತಿದೆ, ಅದನ್ನ ತೋರಿಸ್ತಾ ನಮಗೆ ಸರ್ಚ್ ಮಾಡುವಾಗ.
ಎಲ್ಲಿ ಎಕ್ಕಡೆ ಇದೆ? ಹಿಂದ್ಗಡೆ ಇದೆಯೋ ನಾವು? ಇಲ್ಲ, ಮುಂದೆನೆ.
ಇದೇ ಹುಂಡೈ ಇಲ್ಲೇ ಬಂದಿದ್ದು.
ಮಾರುತಿ. ಓ, ಯೂನಿಯನ್ ಇಲ್ಲಿದೇನು? ಮಾರುತಿ ಆ ಕಡೆ ಪಕ್ಕ ಇರ್ಬೇಕಂದ್ರೆ.
ಓಕೆ, ರೂಮ್ ಎಲ್ಲ ಕಡೆಯಿಂದನೂ ಪರ್ಫೆಕ್ಟ್ ಆಗಿದೆ. ನಾವು ಪೇ ಮಾಡಿರೋ ಅಮೌಂಟ್ಗೆ ವರ್ತ್ ಅಂತ ಅನಿಸುತ್ತೆ. ನೀವು ಬೇಕಾದರೆ ಸ್ಟೇ ಮಾಡ್ಬೋದು ಮಂಡ್ಯಕ್ಕೆ ಬಂದಾಗ.
ಇನ್ನೊಂದು ಅದೇ ಮೈಸೂರು ಅದ್ವೈತ್ ಹುಂಡೈ ಇದೆಯಲ್ಲ, ಅದರದ್ದೊಂದು ಸಣ್ಣ ಬ್ರಾಂಚ್ ತರ ಇಟ್ಟಿದ್ದಾರೆ. ಅದೇ ತಿರುಪುರೆಲ್ಲ ನಾವು ಹೋಗಿದ್ವಲ್ಲ, ಒಂದು ಸಣ್ಣದು ಟಾಟಾ ಇಷ್ಟೇ ಇಷ್ಟು ಇಟ್ಟಿದ್ರಲ್ಲ,
ಅದೇ ಮತ್ತೆ ಮನೆ ಕಾಫಿ ಗಿಫಿ ಇಟ್ಟಿಲ್ಲ, ಆ ಥರ ಇಟ್ಟಿಲ್ಲ ಇಲ್ಲಿ.
ಕೆಟ್ಟಲ್ ಇಟ್ಟಿಲ್ಲ, ಲಾಕರ್ ಇಟ್ಟಿದ್ದಾರೆ.
ಅಜ್ಜಿ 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 ಅಜ್ಜಿ.
ಚೆನ್ನಾಗಿದೆ ರೂಮ್.
ಸೊ ಹೇಗಿತ್ತು ಈ ವ್ಲಾಗು? ನಿಮ್ಗೆಲ್ರಿಗೂ ಇಷ್ಟ ಆಯಿತಾ ಅಂತ ಕಮೆಂಟ್ಸಲ್ಲಿ ಬರ್ತಿಳಿಸಿ. ಹಾಗೆ ಕಾರ್ತಿಕ್ ಬರ್ಡೇ ಮೀನು ಊಟ ಲಂಚ್ ಹೇಗಿತ್ತು ಅಂತ ನೋಡಿದ್ರಲ್ಲ, ಅದನ್ನು ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ಬರ್ತಿಳಿಸಿ, ನಿಮ್ಗೆ ಇಷ್ಟ ಆಯಿತಾ ಅಂತ. ಸೊ ಈ ವ್ಲಾಗ್ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.